ಎಲ್ಲರಿಗೂ ನಮಸ್ಕಾರ. ಇಂದು ದೇವಿ ಪುರಾಣದ ಐದನೇ ಅಧ್ಯಾಯ ಪ್ರಾರಂಭ. ಐದನೇ ಅಧ್ಯಾಯದಲ್ಲಿ ದೇವಿಯು ದುಷ್ಟರಾದ ರಶಿಲೋಮಾದಿಗಳನ್ನು ಸಂಹರಿಸಿದ್ದು ಬರುತ್ತದೆ. ಮಹಿಷನ ಸೇನಾಪತಿಯಾದ ರಶಿಲೋಮನು ರಣರಂಗದಲ್ಲಿ ಪ್ರಚಂಡಳಾಗಿ ನಿಂತ ದೇವಿಯ ಪರಾಕ್ರಮವನ್ನು ಕಂಡು ಕೋಪದಿಂದ ಕೆಂಡದಂತಾದನು. ಆತನು ಮಹಾಶೂರನಾಗಿದ್ದನು. ರಣಭೂಮಿಯಲ್ಲಿ ಈ ರೀತಿಯಾಗಿ ನಡೆದ ರಾಕ್ಷಸ ಹತ್ಯೆಯನ್ನು ಕಂಡು ಅವನ ಕಣ್ಣುಗಳಿಂದ ಕಿಡಿಗಳುದುರತೊಡಗಿದವು. ಎಲಾ, ಈ ಹೆಣ್ಣು ನಮ್ಮ ಮಹಾಬಲವನ್ನು ತುಂಡು ಮಾಡಿ ಚೆಲ್ಲಿರುವಳಲ್ಲವೇ? ಸರಿ, ಇದಕ್ಕೆ ಪ್ರತಿಯಾಗಿ ನಾನು ಇವಳನ್ನು ನುಚ್ಚು ನೂರಾಗುವಂತೆ ಮಾಡದಿದ್ದರೆ ನನ್ನ ಹೆಸರು ರಶಿಲೋಮನೇ ಅಲ್ಲ ಎಂದು ಮನದಲ್ಲಿಯೇ ಶಪಥ ಮಾಡಿಕೊಂಡನು. ತನ್ನ ಬಲಾಢ್ಯವಾದ ಧನುಸ್ಸಿಗೆ ಬಾಣಗಳನ್ನು ಹೂಡಿ ಹೊಡೆಯತೊಡಗಿದನು ದೇವಿಗೆ. ರಶಿಲೋಮನು ತನ್ನ ಚದುರಂಗ ಬಲವನ್ನು ಮುಂದಕ್ಕೊತ್ತಿ ದೇವಿಯ ಮೇಲೆ ಬಾಣಗಳ ಮಳೆಗರೆದು ಅವಳನ್ನು ಶರಗಳಿಂದ ಮರೆಮಾಡಿಬಿಟ್ಟನು. ದೇವಿಯ ವಾಹನವಾದ ಸಿಂಹಕ್ಕೆ ರೋಮರೋಮಗಳಲ್ಲಿಯೂ ನಾಟುವಂತೆ ಬಾಣ ಬಿಟ್ಟನು. ವಿಶ್ವದ ಎಂಟು ದಿಕ್ಕುಗಳಲ್ಲಿ ರಶಿಲೋಮನ ಬಾಣಗಳು ಆವರಿಸಿ ಕಾರ್ಗತ್ತಲೆ ಮುಸುಕಿದಂತಾಯಿತು. ಶೌನಕಾದಿ ಋಷಿಗಳೇ, ಕೇಳಿರಿ. ಮೈಮೇಲೆ ಬಿದ್ದ ಮಂಜಿನ ಹನಿಗಳನ್ನು ಕೊಡಹಿದಂತೆ ದೇವಿಯು ಆ ರಶಿಲೋಮನ ಬಾಣಗಳನ್ನೆಲ್ಲ ಕೊಡಹಿಬಿಟ್ಟಳು. ಮತ್ತು ಅದಕ್ಕೆ ಪ್ರತಿಯಾಗಿ ಕಾಳಿಯು ರಶಿಲೋಮನ ಸಾರಥಿ, ರಥ, ಧನಸ್ಸು, ಕುದುರೆಗಳನ್ನೆಲ್ಲ ಕಡಿದು ಹಾಕಿದಳು. ಇದರಿಂದ ರಶಿಲೋಮನ ಸೈನ್ಯವೆಲ್ಲ ಚದುರಿಹೋಯಿತು. ರಶಿಲೋಮನು ಮತ್ತೊಂದು ರಥ ಧನುಸ್ಸನ್ನೆತ್ತಿಕೊಂಡು ಹೊಸ ರಥವನ್ನೇರಿ ಯುದ್ಧ ಮಾಡತೊಡಗಿದನು. ದೇವಿಯು ಹೊಸ ರಥವನ್ನು ಕಡಿದು ಹಾಕಿದಳು. ಹೀಗೆ ರಶಿಲೋಮನು 50 ಸಲ ರಥಗಳ ಬದಲಾವಣೆ ಮಾಡಬೇಕಾಯಿತು. ಆಗ ರಶಿಲೋಮನು, ಭಲೇ ಹೆಣ್ಣೇ, ನಿನ್ನ ಶೌರ್ಯಕ್ಕೆ ಮೆಚ್ಚಿದೆ. ನೀನು ಎಲ್ಲ ಸ್ತ್ರೀಯರಂತೆ ಸಾಮಾನ್ಯಳಲ್ಲ. ನೀನು ಬಹು ಬಲಾಢ್ಯಳಾಗಿರುವಿ, ಮಹಾಪರಾಕ್ರಮಶಾಲಿಯಾಗಿರುವಿ. ನಾ ಮೆಚ್ಚಿದೆ ಎಂದನು. ನೀನು ಎಲ್ಲ ಸ್ತ್ರೀಯರಂತೆ ಸಾಮಾನ್ಯ ಮನುಷ್ಯಳಲ್ಲ, ಧೈರ್ಯಶಾಲಿಯಾಗಿರುವಿ. ಇಂತಹ ಸಾಮರ್ಥ್ಯ ಸ್ತ್ರೀಯರಿಗಿರುವುದಿಲ್ಲ. ಇದು ಸತ್ಯವಾದ ಮಾತು. ದೇವತೆಗಳು ಮೈಯಗಳ್ಳರು. ನಿನ್ನನ್ನು ಕೊಲ್ಲಿಸುವುದಕ್ಕಾಗಿಯೇ ಇಲ್ಲಿಗೆ ಕರೆತಂದಿದ್ದಾರೆ. ನಾನು ಕೈಕಾದಿದ್ದೇನೆ. ನಾನು ನಿನ್ನನ್ನು ಕೊಲ್ಲುವುದಿಲ್ಲ. ಸುಮ್ಮನೆ ಹೊರಟುಹೋಗಿಬಿಡು ಎಂದು ರಶಿಲೋಮನು ದೇವಿಗೆ ಹೇಳಿದನು. ಎಲವೋ ರಶಿಲೋಮ, ದೇವಿ ಹೇಳುತ್ತಾಳೆ, ಎಲವೋ ರಶಿಲೋಮ, ಕೇಳು. ನಾನು ಜಗತ್ತಿನ ಬೇರೆ ಎಲ್ಲ ಸ್ತ್ರೀಯರಂತಿಲ್ಲವೆಂದು ನೀನು ಹೇಳಿದ್ದು ಅಕ್ಷರಶಃ ಸತ್ಯವಾಗಿದೆ. ದೇವತೆಗಳು ಅಸುರರಾದ ನಿಮ್ಮೊಂದಿಗೆ ವ್ಯಾಜ್ಯ ಮಾಡಿ ಪರಿಪರಿಯಿಂದ ಬೇಡಿಕೊಂಡು ನನ್ನನ್ನು ಇಲ್ಲಿಗೆ ಕರೆತಂದಿದ್ದಾರೆ. ನಾನೀಗ ಅವರ ವಿನಂತಿಯಂತೆ ನಿಮ್ಮನ್ನೆಲ್ಲ ಕೊಲ್ಲುವುದಕ್ಕಾಗಿಯೇ ಇಲ್ಲಿಗೆ ಬಂದಿದ್ದೇನೆ ಎಂದು ದೇವಿಯು ಹೇಳಿದಳು ಮತ್ತು ಬಾಣ ಹೂಡಿದಳು. ಬಾಣಗಳ ಹೊಡೆತಕ್ಕೆ ರಶಿಲೋಮನ ಬಿಲ್ಲು, ರಥ, ಸಾರಥಿ, ಪತಾಕೆಗಳೆಲ್ಲ ನಾಶವಾದವು. ಕುದುರೆಗಳು ಅಸುನೀಗಿದವು. ರಶಿಲೋಮ ಧರಿಸಿದ್ದ ಕವಚವನ್ನು ಅಂಬೆಯ ಬಾಣಗಳಿಂದ ಛೇದಿಸಿದ್ದರಿಂದ ಆತನ ಎದೆಯಿಂದ ಛಿಲ್ಲನೆ ರಕ್ತವು ಪುಟಿದೆದ್ದಿತು. ಕೂಡಲೇ ಆತನು ಸಿಟ್ಟಿಗೆದ್ದು ಗದೆಯನ್ನೆತ್ತಿಕೊಂಡು ಅದ್ಭುತವಾಗಿ ಆರ್ಭಟಿಸಿದನು.
ಅವನ ಬಲವಾದ ಗದೆ ಹಾಗೂ ಆರ್ಭಟಕ್ಕೆ ದೇವತೆಗಳು ನಡುಗಿಹೋದರು. ಪರ್ವತಗಳು ಚೂರುಚೂರಾಗಿ ಸಮುದ್ರ ಸೇರಿದವು. ಶಾಂಭವಿಯು ಆತನ ಬಲವಾದ ಗದೆಯನ್ನು ಒಂದೇ ಹೊಡೆತಕ್ಕೆ ಎರಡು ತುಂಡು ಮಾಡಿದಳು. ಆಗ ಅವಳ ಶೌರ್ಯಕ್ಕೆ ಮೆಚ್ಚಿದ ರಸಿಲೋಮನು ನಸುನಗುತ್ತಾ ಶೂಲವನ್ನು ಕೈಗೆತ್ತಿಕೊಂಡನು. ಎಲೈ ಮೂರ್ಖ ಹೆಂಗಸೇ, ನೀನು ಈ ಶೂಲಾಘಾತವನ್ನು ತಾಳಿಕೊಂಡರೆ ನೀನು ನನ್ನನ್ನು ಗೆದ್ದಂತೆಯೇ. ಸ್ತ್ರೀಯೆಂದು ನಿನ್ನ ಮೇಲೆ ಕನಿಕರ ತೋರಿದರೆ ನಿನ್ನ ಹಾವಳಿ ಹೆಚ್ಚಾಯಿತು. ಈಗ ತಾಳಿಕೊ. ಮೇಲಿದ್ದ ಸುರರು ನಿನ್ನ ಪರಿಸ್ಥಿತಿ ಏನಾಗುವುದೆಂಬುದನ್ನು ಲಕ್ಷ್ಯಕೊಟ್ಟು ನೋಡಲಿ ಎಂದು ಘರ್ಜಿಸುತ್ತಾ ದೇವತೆಗಳು ಬೆದರಿದರು. ರಸಿಲೋಮನು ದೇವಿಗೆ ಶೂಲದಿಂದ ಹೊಡೆದನು. ಶೂಲವು ಗರಗರನೆ ತಿರುಗುತ್ತಾ ಕಿಡಿಗಳನ್ನುಗುಳುತ್ತಾ ಬರುತ್ತಿರಲು ದೇವಿಯು ಆ ಶೂಲವನ್ನು ಬಾಣಗಳಿಂದ ಕತ್ತರಿಸಿ ನುಚ್ಚುನೂರಾಗುವಂತೆ ಮಾಡಿದಳು. ರಸಿಲೋಮನ ಕವಚವನ್ನು ದೇವಿಯು ಬಹು ಬಾಣಗಳಿಂದ ಚಿಂದಿಗೊಳಿಸಿದಾಗ ಆತನ ಶರೀರದೊಳಗೆಲ್ಲ ಬಾಣಗಳು ನಟ್ಟು ಆತನು ತಕ್ಷಣವೇ ಮೂರ್ಛಿತನಾಗಿ ನೆಲಕ್ಕೆ ಬಿದ್ದನು. ರಸಿಲೋಮ ಕೂಡಲೇ ಎಡಬಲಗಳಲ್ಲಿದ್ದಂತಹ ರಥಿಕರು, ಕುದುರೆ ಸವಾರರು, ಶೂರರಾದ ಕತ್ತಿಯಾಳುಗಳು, ಆನೆಯ ಮಾವುತರು ದೇವಿಯ ಕಡೆಗೆ ಧಾವಿಸಿದರು ಮತ್ತು ಆನೆಗಳ ಹಿಂಡನ್ನು ಪರಾಂಬಳತ್ತ ಒತ್ತಾಯದಿಂದ ನೂಕಿದರು. ಹೀಗೆ ತನ್ನ ಮೇಲೆ ಬೇರೆ ಬೇರೆ ದಿಕ್ಕುಗಳಿಂದ ಬಂದ ಒತ್ತಡವನ್ನು ಆದಿಶಕ್ತಿಯೇ ಶಿವನ ಉರಿಗಣ್ಣಿನೆಂಬಂತೆ ನೋಡಿ ತಕ್ಷಣವೇ ಚಕ್ರಧಾರಿಯಾಗಿ ಆ ಅಸುರ ಬಲವನ್ನೆಲ್ಲ ಚಕ್ರದಿಂದ ಕತ್ತರಿಸಿ ಹಾಕಿದಳು. ದೇವಿಯ ವಾಹನವಾದ ಸಿಂಹವು ತನ್ನ ಹದನವಾದ ಪಂಜರದಿಂದ ಅನೇಕ ಆನೆಗಳನ್ನು, ಕುದುರೆಗಳನ್ನು ಕೊಂದು ಹಾಕಿತು. ಕುದುರೆಯ ಸವಾರರು, ಮಾವುತರು ಸತ್ತದ್ದಕ್ಕೆ ಲೆಕ್ಕವೇ ಇಲ್ಲದಂತಾಯಿತು. ಚದುರಂಗ ಬಲವೆಲ್ಲ ನಾಶಹೊಂದಿತು. ರಕ್ತದಿಂದ ತುಂಬಿದ ಅನೇಕ ನದಿಗಳು ಆ ರಣಭೂಮಿಯಲ್ಲಿ ತುಂಬಿ ಹರಿದವು. ಅರಘಳಿಗೆಯ ನಂತರ ರಸಿಲೋಮನು ಕಣ್ಣಿಟ್ಟು ದೇವಿಗೆ ಹೇಳಿದನು: ದೇವಿ, ಇದೊಂದು ಸಾರಿ ನೀನು ಬದುಕಿಯಾದರೆ ನೀನೇ ಪರದೈವವೆಂದು ತಿಳಿಯುತ್ತೇನೆ. ಖೋ ಎಂದು ಕೂಗಿ ಆರ್ಭಟಿಸುತ್ತಾ ಶಸ್ತ್ರಾಸ್ತ್ರವನ್ನು ಪ್ರಯೋಗ ಮಾಡಿದನು. ಆ ಅಸ್ತ್ರದ ರೀತಿಯನ್ನು ಹೇಳುವುದೇನಿದೆ? ಎಸೆದಾಕ್ಷಣವೇ ಮಹಾಜ್ವಾಲೆಯು ಭುಗಿಲ್ ಎಂದು ಹೊತ್ತಿಕೊಂಡು ಜ್ವಾಲೆಗಳನ್ನುಗುಳುತ್ತಾ ಹೊರಟಿತು. ಆ ಅಸ್ತ್ರದ ಜ್ವಾಲೆಯು ಗಂಗಾನದಿಯನ್ನು ಬತ್ತಿಸಿಬಿಟ್ಟಿತು. ದೇವಲೋಕದ ಪಟ್ಟಣಕ್ಕೆ ಭಯಂಕರ ಹೊಗೆಯು ಆವರಿಸಿ ಹತ್ತು ದಿಕ್ಕುಗಳನ್ನು ವ್ಯಾಪಿಸಿಕೊಂಡು ಬಿಟ್ಟಿತು. ಎಲ್ಲೆಡೆಗೂ ಕತ್ತಲೆ ಆವರಿಸಿತು. ದೇವತೆಗಳು ಹೆದರಿ ಕಂಗಾಲಾದರು. ಪರಿಸ್ಥಿತಿಯು ಹೀಗಾಗಲು ಪರದೇವಿಯು ಆ ಅಸ್ತ್ರದ ಸರ್ವಶಕ್ತಿಯನ್ನು ತಾನೊಬ್ಬಳೇ ಸ್ವೀಕರಿಸಿಬಿಟ್ಟಳೆಂದು ಸೂತನು ಶೌನಕಾದಿ ಮುನಿಗಳಿಗೆ ಹೇಳಿದರು. ಆ ಶಸ್ತ್ರಾಸ್ತ್ರವನ್ನು ದೇವಿಯು ರಸಿಲೋಮನ ಎದೆಯನ್ನೇ ನೋಡುತ್ತಾ ತಿವಿಯಲು ಅವನ ಕವಚ ಮತ್ತು ದೇಹಗಳನ್ನು ಕೊರೆದು ಪಾರಾಗಿಬಿಟ್ಟಿತು. ರಸಿಲೋಮನು ನೆಲಕ್ಕೊರಗಿದನು. ಅದರಿಂದಾಗಿ ದೇವತೆಗಳು ಸಂತೋಷಪಟ್ಟರು. ರಸಿಲೋಮನು ಸತ್ತನು. ಅದರಿಂದ ದೇವತೆಗಳಿಗೆ ಸಂತೋಷವಾಯಿತು. ಆ ಶಸ್ತ್ರಾಸ್ತ್ರವು ತಿರುಗಿ ದೇವಿಯೆಡೆಗೆ ಬಂದು ಅವಳ ಕೊರಳೊಳಗಿನ ಮುತ್ತಿನ ಸರದಲ್ಲಿ ಪದಕದಂತೆ ಅವಳನ್ನೇ ಆಶ್ರಯಿಸಿತು. ಅಂದರೆ ಇವಳು ಬಿಟ್ಟ ಬಾಣ ರಸಿಲೋಮನ ಎದೆಯನ್ನು ಸೀಳಿ ಆತನನ್ನು ಕೊಲ್ಲಿ ಮತ್ತೆ ವಾಪಸ್ ಬಂದು ದೇವಿಯ ಮುತ್ತಿನ ಸರದಲ್ಲಿ ಪದಕದಂತೆ ನೇತಾಡತೊಡಗಿತಂತೆ.
ರಶಿಲೋಮನು ಮರಣವನ್ನಪ್ಪಿದೊಡನೆಯೇ ಆತನ ಬಲವು ದಿಕ್ಕು ತೋರದಂತಾಗಿ ನಿಂತಿರುವಾಗಲೇ ಅದನ್ನರಿತ ರುದಗ್ರನೆಂಬ ಇನ್ನೊಬ್ಬ ಸೇನಾಪತಿಯು ಮಹಾಧನುಸ್ಸನ್ನೆತ್ತಿಕೊಂಡು ದೇವಿಯೆಡೆಗೆ ಕಿರಿಕಾರುತ್ತ ತನ್ನ ಸೈನ್ಯದೊಡನೆ ಧಾವಿಸಿ ಬಂದು ದೇವಿಯನ್ನು ಬಾಣಗಳ ಮಳೆಯಲ್ಲಿ ಮುಚ್ಚಿಸಿಬಿಟ್ಟನು. ಅದನ್ನು ನೋಡಿ ದೇವತೆಗಳೂ ದೈತ್ಯರೂ ಕೂಡಿಯೇ ಗಾಬರಿಗೊಂಡರು. ಮತ್ತೆ ದೇವಿಗೆ ರುದಗ್ರನ ಬಾಣಗಳು ಗಿರಿಗೆ ಮುತ್ತುವ ಮಂಜಿನಂತೆ ಮುಗಿಬಿದ್ದವು. ಆಗ ಮಹಾಲಕ್ಷ್ಮಿಯು ಕಂಗೆಡದೆ ಆ ದೈತ್ಯನ ಬಾಣಗಳನ್ನೆಲ್ಲ ತನ್ನ ಬಾಣಗಳಿಂದ ಕತ್ತರಿಸಿ ಚೆಲ್ಲಿದಳು ಮತ್ತು ಆ ದೈತ್ಯನ ಅಸ್ತ್ರಕ್ಕೆ ಪ್ರತ್ಯುತ್ತರವಾಗಿ ಸಿಡಿಲು ಮಿಂಚುಗಳ ಮಳೆಗರೆಯುವ ಮೇಘಾಸ್ತ್ರವನ್ನು ರುದಗ್ರನ ಮೇಲೆ ಪ್ರಯೋಗ ಮಾಡಿದಳು ದೇವಿ. ಆ ಅಸ್ತ್ರದಿಂದ ರುದಗ್ರನ ಬಿಲ್ಲು ಮುರಿಯಿತು, ರಥದ ಒಂದು ಗಾಲಿ ಮುರಿಯಿತು, ಪತಾಕೆಯು ಚಿಂದಿ ಚಿಂದಿಯಾಯಿತು. ರುದಗ್ರನ ಸಾರಥಿಯೂ ಕೂಡ ಯಮಲೋಕಕ್ಕೆ ಪ್ರಯಾಣ ಬೆಳೆಸಿದನು. ಆಗ ರುದಗ್ರನು ದೇವಿಯ ಶೌರ್ಯವನ್ನು ಮನದಲ್ಲಿಯೇ ಮೆಚ್ಚಿಕೊಂಡನು. ಈ ಸ್ತ್ರೀಯೊಳಗೆ ಅದೆಂಥ ಅಮೋಘವಾದ ಶೌರ್ಯವಿದೆಯಲ್ಲ ಎಂದು ಆಶ್ಚರ್ಯಚಕಿತನಾದನು ರುದಗ್ರ. ನಮ್ಮ ಬಾಣಗಳನ್ನು ತುಂಡರಿಸದವಳು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಹರಿಹರರು ನಮಗೆ ಹೆದರಿ ಓಡಿಹೋದರು. ದೇವತೆಗಳಂತೂ ನಮ್ಮ ಸೇವಕರಾಗಿದ್ದಾರೆ. ಅಂಥದ್ದು ನಮಗೆ ಇಂಥ ಅವಮಾನವು ಒದಗಬೇಕಾದರೆ ಇದು ಆಶ್ಚರ್ಯವೇ ಸರಿ. ಏನಾದರಾಗಲಿ ಇವಳನ್ನು ಮಾತನಾಡಿಸಿ ನೋಡುತ್ತೇನೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ ರುದಗ್ರನು ದೇವಿಯನ್ನು ಕುರಿತು, ನೀನು ಯಾರು? ಎಲ್ಲಿಯವಳು? ನಿನ್ನ ಸ್ಥಳ ಯಾವುದು? ನಿನ್ನ ಹೆಸರೇನು? ನೀನ್ಯಾಕೆ ಇಲ್ಲಿಗೆ ಬಂದೆ? ದೇವತೆಗಳಿಗೂ ನಿನಗೂ ಏನು ಸಂಬಂಧ? ನಮ್ಮ ಸೈನ್ಯ ಬಲವನ್ನೆಲ್ಲ ನೀನು ಯಾತಕ್ಕಾಗಿ ಕೊಂದೆ? ಇದನ್ನೆಲ್ಲ ನಮಗೆ ತಿಳಿಹೇಳು ಎಂದು ರುದಗ್ರನು ಪ್ರಶ್ನೆ ಮಾಡಿದನು ದೇವಿಗೆ. ಅದಕ್ಕೆ ದೇವಿಯು ಏನು ಉತ್ತರ ಕೊಟ್ಟಳೆಂದರೆ. ಕೇಳು ಕೇಳು ರುದಗ್ರ, ಕೇಳಿವೆ ಎಂದ ಮೇಲೆ ಹೇಳಬೇಕಾದದ್ದು ನನ್ನ ಧರ್ಮವಾಗಿದೆ. ನನ್ನ ಸ್ಥಳವು ನಿರ್ಗುಣವು. ನನ್ನ ಹೆಸರು ಮಹಾಲಕ್ಷ್ಮಿ ಎನ್ನುವರು. ಮೇಲಿರುವ ಅನಂತ ಬ್ರಹ್ಮಾಂಡಗಳು ನನ್ನ ಲೀಲೆಯಿಂದಲೇ ತೋರುವವು ಮತ್ತು ಲಯವಾಗುವವು. ನಾನು ಕಾಲಾಕಾಲಾತೀತಳಾಗಿ ಮೆರೆಯುತ್ತಿರುವೆನು ಎಂದು ದೇವಿಯು ರುದಗ್ರನಿಗೆ ಹೇಳುತ್ತಾಳೆ. ರುದಗ್ರ, ದೇವತೆಗಳು ನನ್ನ ಸೇವಕರು, ಹರಿಹರ ಬ್ರಹ್ಮರು ನನ್ನ ಹೆತ್ತ ಪುತ್ರರು. ಅವರೆಲ್ಲರೂ ನಿಮ್ಮ ಕಾಟ ಹೆಚ್ಚಾದದ್ದಕ್ಕಾಗಿ ನನ್ನನ್ನು ಪ್ರತಿನಿತ್ಯ ಪ್ರಾರ್ಥಿಸುತ್ತಲಿದ್ದರು. ಅದಕ್ಕಾಗಿಯೇ ನಾನು ಬರಬೇಕಾಯಿತು. ಮಹಿಷಾಸುರನ ಬಲಕ್ಕೆ ನಾನು ಮೃತ್ಯುದೇವತೆಯಾಗಿಯೇ ಬಂದಿರುವೆನು ಎಂದು ಭಾವಿಸಿಕೊ ಎಂದು ದೇವಿಯು ರುದಗ್ರನಿಗೆ ಎಚ್ಚರಿಕೆ ನೀಟ್ಟಳು. ಆಗ ರುದಗ್ರನು ನಕ್ಕುಬಿಟ್ಟನು. ಎಲೈ ಸ್ತ್ರೀಯಳೇ, ಈ ಲೋಕಕ್ಕೆ ಮಹೇಶನನ್ನು ಬಿಟ್ಟು ಬೇರೆ ದೇವತೆಗಳುಂಟೆ? ನಿನ್ನ ಬುದ್ಧಿಗೆ ತಕ್ಕ ಮಾತನಾಡಿರುವಿ. ನಮ್ಮನ್ನು ತ್ರಿಮೂರ್ತಿಗಳು, ದೇವತೆಗಳು ಜೀತದಾಳುಗಳಾಗಿರುವವರು. ನೀನು ಹರಿಹರರನ್ನು ಬೆನ್ನುಕಟ್ಟಿ ಬಂದಿರುವೆಯಾ? ನಾನು ಅವರ ಸೊಕ್ಕನ್ನು ಅಡಗಿಸುತ್ತೇನೆ ಎಂದು ದೇವಿಗೆ ಎಚ್ಚರಿಕೆ ನೀಡಿದನು ರುದಗ್ರ. ಮತ್ತು ಬಾಣಗಳ ಮಳೆಗರೆಯತೊಡಗಿದನು ದೇವಿಯ ಮೇಲೆ. ದೇವಿಯು ರುದಗ್ರನ ಎಲ್ಲ ಬಾಣಗಳನ್ನು ಕತ್ತರಿಸಿ ಹಾಕಿದಳು ಮತ್ತು ಶಿವಧನುಸ್ಸಿಗೆ ಬಾಣ ಹಚ್ಚಿ ಕಂಗಳಿಂದ ಕಿಡಿಕಾರುತ್ತ ಎದೆಯೇರಿಸಿ ದಿವ್ಯಬಾಣಗಳನ್ನು ಬಿಡತೊಡಗಿದನು. ದೇವಿಯ ಆ ಶರಗಳನ್ನು ತಡೆಯುವ ಸಾಮರ್ಥ್ಯ ಯಾರಿಗಿದೆ ಎಂದು ಅವು ರುದಗ್ರನ ಸಾರಥಿ, ಪತಾಕೆ, ರಥಗಳನ್ನೆಲ್ಲ ನಾಶ ಮಾಡಿದಳು. ಆಗ ರುದಗ್ರನಿಗೆ ಕಳವಳ ಉಂಟಾಯಿತು.
ರುದಗ್ರನಿಗೆ ಸಿಟ್ಟು ನೆತ್ತಿಗೇರಿತು. ಕಣ್ಣುಗಳು ಕಿಡಿಕಾರತೊಡಗಿದವು. ಮೈಯಲ್ಲಿ ಕಾವು ಉಂಟಾಯಿತು. ಮೂಗಿನಿಂದ ಕಪ್ಪು ಹೊಗೆಯು ಸುರುಳಿ ಸುರುಳಿಯಾಗಿ ಹೊರಬೀಳತೊಡಗಿತು. ಅವಯವಗಳು ಬಿಸಿಯಾದವು. ಆತನ ಸಿಟ್ಟು ಮಹಾಪ್ರಳಯ ಕಾಲದಲ್ಲಿ ಸರ್ವಸ್ವವನ್ನೂ ಸುಡುವ ರುದ್ರನಂತಾಗಿರಲು ಕೋಪದಿಂದ ಶೂಲಕ್ಕೆ ಕೈಯನ್ನಿಕ್ಕಿದನು ರುದಗ್ರ. ರುದಗ್ರನು ಶೂಲವನ್ನೆತ್ತಿದೊಡನೆಯೇ ಭುಗ್ಭುಗಿಲೆಂದು ಉರಿ ನುಗ್ಗುತ್ತಾ ಹತ್ತು ದಿಕ್ಕುಗಳಲ್ಲಿ ವ್ಯಾಪಿಸಿಕೊಂಡು ಬಿಟ್ಟಿತು. ಅದನ್ನು ಕಂಡ ದೇವತೆಗಳು ಗಾಬರಿಯಾಗಿ ದಾರಿ ಸಿಕ್ಕತ್ತ ಓಡತೊಡಗಿದರು. ಶಾಂಭವಿಗೆ ಈ ಯುದ್ಧದಲ್ಲಿ ಜಯ ಸಿಗುವುದು ದುರ್ಲಭವಾದದ್ದು. ಒಟ್ಟಾರೆ ಆ ಅಸುರನ ಕೈಯಲ್ಲಿ ಸಿಕ್ಕು ನಾವು ಸತ್ತೆವು ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾ ಓಡತೊಡಗಿದರು ದೇವತೆಗಳು. ದೇವಿಯು ರುದಗ್ರನ ಶೂಲದ ದರ್ಪವನ್ನು, ದೇವತೆಗಳು ಅಂಜಿ ಓಡುತ್ತಿರುವುದನ್ನು ಕೂಡಿಯೇ ನೋಡಿದಳು. ದೇವತೆಗಳಿಗೆ ಅಂಜಬೇಡಿರೆಂದು ಅಭಯಹಸ್ತ ತೋರಿದಳು ದೇವಿ. ಆ ರಾಕ್ಷಸನ ಶೂಲ ಹಿಡಿದ ಬಲಗೈಯನ್ನೇ ಕತ್ತರಿಸಿ ತುಂಡು ಮಾಡಿಬಿಟ್ಟಳು. ಆದರೂ ಸಹ ರುದಗ್ರನ ಆ ಶೂಲ ಹಿಡಿದ ಹಸ್ತವು ಬಹು ದೂರದವರೆಗೆ ದೇವತೆಗಳನ್ನು ಬೆಂಬತ್ತಿ ಓಡಾಡಿಸತೊಡಗಿತು. ಅದನ್ನು ನೋಡಿದೊಡನೆ ಶಾಂಭವಿಯು ಹದನವಾದ ಬಾಣ ಹೂಡಿ ಆ ಶೂಲದ ತುದಿಯನ್ನು ಮುರಿದು ಹಾಕಿದಳು. ಅದರಿಂದ ದೈತ್ಯದಳಕ್ಕೆ ವ್ಯಥೆಯಾಯಿತು. ರುದಗ್ರನಿಗೆ ಮತ್ತೆ ಕೋಪ ಉಕ್ಕಿತು. ಆತನು ತಕ್ಷಣವೇ ಸನ್ಮೋಹನಾಸ್ತ್ರವನ್ನು ಕೈಗೆತ್ತಿಕೊಂಡನು. ಅದರ ಕೌತುಕವನ್ನೀಗ ಹೇಳುತ್ತೇನೆ ಕೇಳು ಎಂದು ಶಿವನು ನಂದೀಶನಿಗೆ ಹೇಳಿದನು. ಎಲೈ ಸ್ತ್ರೀಯಳೇ ಕೇಳು, ಈಗ ನಾನು ಬಿಡಲಿರುವ ಮೋಹನಾಸ್ತ್ರವನ್ನು ನೀನು ತಾಳಿಕೊಂಡು ಬದುಕಿ ಉಳಿದೆಯಾದರೆ ಜಗತ್ತಿಗೆ ನೀನೇ ಒಡೆಯಳೆಂಬುದು ಸತ್ಯವೆಂದು ಒಪ್ಪುವೆ ಎಂದು ರುದಗ್ರನು ದೇವಿಗೆ ಹೇಳುತ್ತಾನೆ. ನೀನೇ ದೇವಾಧಿ ದೇವತೆಗಳೆನಿಸುವಿ. ಮೇಲೆ ನಿಂತಿರುವ ನಿನ್ನ ಸೇವಕರಾದ ದೇವತೆಗಳು ಮಹಿಷಾಸುರನ ಅಪಾರವಾದ ಸೈನ್ಯವನ್ನು ಸೀಳಿಹಾಕುತ್ತಾರೆ ಎಂಬುದನ್ನು ನಂಬುವೆ ಎಂದು ನುಡಿದನು ರುದಗ್ರ. ರುದಗ್ರನು ಹಾಗೆ ನುಡಿದು ಬತ್ತಳಿಕೆಗೆ ಕೈಹಾಕಿ ಮೋಹನಾಸ್ತ್ರವನ್ನು ಪ್ರಯೋಗಿಸಿದೊಡನೆಯೇ ದೈತ್ಯರೆಲ್ಲ ಮಲಗಿ ನಿದ್ರಾವಶರಾಗಿಬಿಟ್ಟರು. ಇಷ್ಟೇ ಅಲ್ಲ, ಆನೆ, ಕುದುರೆ, ರಥಿಕರೆಲ್ಲ ಮಲಗಿಬಿಟ್ಟರು. ಅಸ್ತ್ರ ಪ್ರಯೋಗಿಸುವಾಗ ಯಾರ್ಯಾರು ಯಾವ್ಯಾವ ಭಂಗಿಯಲ್ಲಿದ್ದರೋ ಅದೇ ರೀತಿಯಾಗಿ ನಿದ್ರಾವಶರಾಗಿಬಿಟ್ಟರು. ಆಗ ರುದಗ್ರನಿಗೆ ಏಕಕಾಲಕ್ಕೆ ಭಯವೂ ಆಶ್ಚರ್ಯವೂ ಉಂಟಾಯಿತು. ಇದೇನು, ಯಾಕೆ ಹೀಗಾಯಿತು ಎಂದು ಚಿಂತಿಸತೊಡಗಿದನು ರುದಗ್ರ. ಇವಳೆಂಥ ಸ್ತ್ರೀ ಇರಬೇಕು? ಇವಳನ್ನು ಎಚ್ಚರ ತಪ್ಪಿಸಬೇಕೆಂದು ನಾನು ಸನ್ಮೋಹನಾಸ್ತ್ರವನ್ನು ಹೊಡೆಯಲು ನಮ್ಮ ಸೈನ್ಯವೆಲ್ಲ ನಿದ್ರೆಗೊಳಗಾಗಿ ಹೋಯಿತಲ್ಲ. ಈಗಲೇ ಹೀಗಾದರೆ ಮುಂದೆ ಬಾಣ ಬಿಟ್ಟರೆ ಗತಿಯೇನು? ಈ ಕ್ರೂರ ಬಾಣಕ್ಕೆ ಇಂಥ ದುಸ್ತರ ಪರಿಸ್ಥಿತಿ ಬಂದೊದಗಿತೆಂದ ಮೇಲೆ ನಾನು ಇವಳನ್ನು ಗೆಲ್ಲುವುದಾದರೂ ಹೇಗೆ ಎಂದು ಚಿಂತಿಸತೊಡಗಿದನು ರುದಗ್ರ. ಅಂದರೆ ರುದಗ್ರ ಸನ್ಮೋಹನಾಸ್ತ್ರ ಅನ್ನುವ ಒಂದು ಬಾಣವನ್ನು ದೇವಿಯ ಮೇಲೆ ಬಿಡಬೇಕಂತ ಬಿಡ್ತಾನ, ದೇವಿಗೆ ಎಚ್ಚರ ತಪ್ಪಿಸಬೇಕೆಂದು. ಆವಾಗ ಆ ಸನ್ಮೋಹನಾಸ್ತ್ರ ಬಿಟ್ಟ ಮೇಲೆ ದೇವಿ ಮತ್ತು ದೇವಿ ಕಡೆಯವರಿಗೆ ಎಚ್ಚರಿಕೆ ತಪ್ಪಿಲ್ಲ, ರಾಕ್ಷಸನ ಕಡೆಯವರೇ ಎಲ್ಲರಿಗೂ ನಿದ್ರಾವಶರಾಗಿ ಬಿಡ್ತಾರ. ಇದನ್ನು ನೋಡಿ ರುದಗ್ರನು ಗಾಬರಿಯಾಗ್ತಾನ. ಅವರ ಕಡೆಯವರಿಗೆ ಎಚ್ಚರ ತಪ್ಪಿಸಬೇಕೆಂದು ಸನ್ಮೋಹನಾಸ್ತ್ರವನ್ನು ಬಿಟ್ಟರೆ ನಮ್ಮ ಕಡೆಯವರಿಗೆ ಎಲ್ಲ ಎಚ್ಚರ ತಪ್ಪಿದೆಯಲ್ಲ, ಹೀಗೆ ಹೀಗಾದರೆ ಮುಂದೆ ಬಾಣ ಬಿಟ್ಟರೆ ಗತಿಯೇನು ಶಿವಶಿವ ಎಂದು ಬಾಣವನ್ನು ವಾಪಸ್ ತೆಗೆದುಕೊಳ್ತಾನ ರುದಗ್ರ.
ಬಸವೇಶನೇ ಕೇಳು, ಜಗತ್ತನ್ನೇ ಮೋಹಿಸುವವಳಿಗೆ ಮೋಹನಾಸ್ತ್ರವನ್ನು ಹೂಡಿದರೆ ಏನು ಪ್ರಯೋಜನ? ಅದರಿಂದೇನೂ ಆಗಲಾರದು. ಆ ರಾಕ್ಷಸನು ದೇವಿಗೆ ಹೆದರಿ ತನ್ನ ಮೋಹನಾಸ್ತ್ರವನ್ನು ಹಿಂದಕ್ಕೆಳೆದುಕೊಂಡ ಕೂಡಲೇ ಮಲಗಿದ ದೈತ್ಯರಿಗೆಲ್ಲ ತಕ್ಷಣವೇ ಎಚ್ಚರವಾಯಿತು ಎಂದು ಶಿವನು ನಂದಿಗೆ ಹೇಳಿದನು. ರುದಗ್ರನು ಸಿಟ್ಟಿನಿಂದ ಶಾಂಭವವೆಂಬ ಮಹತ್ತರವಾದ ಬಾಣವನ್ನು ಎದೆಗೇರಿಸುತ್ತಾ ಗಟ್ಟಿಯಾಗಿ ನಗುತ್ತಾ, ಎಲೈ ಶಾಂಭವಿಯೇ, ಈ ಮಹಾಸ್ತ್ರವು ತ್ರಿಮೂರ್ತಿಗಳ ಲೋಕಗಳನ್ನು, ಸ್ವರ್ಗವನ್ನು ಸುಟ್ಟುಹಾಕುವುದು. ಇದನ್ನು ನೀನು ತಾಳಿಕೊಂಡೆಯಾದರೆ ನೀನೇ ಪರಬ್ರಹ್ಮವೆಂದು ನಂಬಬಹುದು ಎಂದು ರುದಗ್ರನು ಮತ್ತೆ ಮತ್ತೆ ಹೇಳಿದನು. ರುದಗ್ರನು ಶಾಂಭವ ಶರವನ್ನು ಪ್ರಯೋಗಿಸಿದಾಗ ನೂರು ಕೋಟಿ ರುದಗ್ರರು, ನೂರಾರು ಕೋಟಿ ಮಹಿಷಾಸುರರು ಹುಟ್ಟಿಕೊಂಡರು. ಅಲ್ಲದೆ ಬಲವಾಗಿ ಇರುವ ಕಾಡುಕೋಣ, ತೋಳ, ಹುಲಿ, ಸಿಂಹ, ಶರಭ, ಪಕ್ಷಿ, ಭೂತಾದಿ ಕ್ರೂರ ಪ್ರಾಣಿಗಳು ಜಗದಗಲಕ್ಕೂ ಹುಟ್ಟಿಕೊಂಡು ಹೆದರಿಸತೊಡಗಿದವು. ದೇವತೆಗಳು ಈ ಅನಿಷ್ಟವನ್ನು ಕಣ್ಣಾರೆ ಕಂಡರು ಮತ್ತು ಬುದ್ಧಿಗೆ ಅವಮಾನಕರವಾಗುವಂತಾಯಿತು. ದೇವಿಯು ಈ ಕ್ರೂರ ಅಸ್ತ್ರವನ್ನು ವಿನಾಶಗೊಳಿಸದಿದ್ದರೆ ನಮಗೆ ಉಳಿಗಾಲವೇ ಇಲ್ಲ, ಈ ದೈತ್ಯಾಧಮರು ನಮ್ಮ ಪ್ರಾಣಗಳನ್ನೇ ಹಿಂಡಿಬಿಡುವರು ಎಂದುಕೊಳ್ಳುತ್ತಾ ದೇವತೆಗಳೆಲ್ಲರೂ ದೇವಿಯನ್ನು ಬಿಟ್ಟು ದಾರಿ ಸಿಕ್ಕ ಕಡೆಗೆ ಓಡಿಹೋಗತೊಡಗಿದರು. ದೇವಿಯೇ ಹಾ ಎಂದು ಆರ್ಭಟಿಸುತ್ತಾ ಬಾಣದಿಂದುಂಟಾದ ಉತ್ಪಾತವನ್ನು ಉಸಿರಿನಿಂದ ಎಳೆದುಕೊಂಡುಬಿಟ್ಟಳು. ಕೂಡಲೇ ಮಹಿಷನ ಸರ್ವಬಲವೂ ದೇವಿಯಲ್ಲಿ ಅಡಕವಾಗಿ ಹೋಯಿತು. ರುದಗ್ರನು ಸಾಹಸಭರಿತನಾಗಿ ಬಿಟ್ಟ ಉಗ್ರಶರವು ನಿರ್ಮಾಯೆಯಾದ ಶಕ್ತಿಯ ಉದರದಲ್ಲಿ ಲೀನವಾಗಿ ಹೋಯಿತು. ಇದೆಲ್ಲ ದೇವಿಯ ಮಹಿಮೆ ಎಂಬುದು ಮೂರ್ಖರಾದ ದಾನವರಿಗೆ ಗೊತ್ತಾಗಲೇ ಇಲ್ಲ. ಯಾರಿಂದ ಆ ಬಾಣವು ನೀಡಲ್ಪಟ್ಟಿದೆಯೋ ಅವರಿಗೆ ಆ ಬಾಣದಿಂದ ಆಘಾತವಾಗುವುದುಂಟೇ? ಈ ವಿಚಾರವೇ ತಿಳಿಯದ ರಾಕ್ಷಸರು ಅದೆಂಥ ಮತಿಹೀನರು! ಶಾಂಭವ ಶರದ ಪ್ರಕೋಪ ತೀರಿದೊಡನೆಯೇ ರುದಗ್ರನು ಬಲವಾದ ಗದೆಯನ್ನೆತ್ತಿಕೊಂಡು ದೇವಿಗೆದುರಾದನು. ಆದರೆ ದೇವಿಯು ತನ್ನ ದಿವ್ಯಬಾಣಗಳಿಂದ ಅಷ್ಟರಲ್ಲೇ ರುದಗ್ರನ ಭಯಂಕರವಾದ ತಲೆಯನ್ನು ಕಡಿದು ನೆಲಕ್ಕುರುಳಿಸಿದಳು. ದೇವಿ ರುದಗ್ರನ ತಲೆಯು ನೆಲಕ್ಕೆ ಬಿದ್ದರೂ ಸಹಿತ ಚೀರಿ ಆರ್ಭಟಿಸುತ್ತಾ ಅವನ ಮುಂಡವು ಕೈಗೆ ಸಿಕ್ಕಿದವರನ್ನೆಲ್ಲ ಕುಟ್ಟತೊಡಗಿತು. ಸಿಂಹಕ್ಕೆ ಗದೆಯಿಂದ ಕುಟ್ಟಿದಾಗ ಅದು ತತ್ತರಿಸಿ ಹೋಯಿತು. ನಂತರ ರುದಗ್ರನ ಮುಂಡವು ಶಾಂಭವಿಯ ಮೇಲೆ ಬಾಣ ಬಿಡತೊಡಗಿದಾಗ ಅವಳು ಮೆಚ್ಚುಗೆಯಿಂದ ಬಾಪು ಭಲೇ ವೀರಪುರುಷ ಎಂದು ಉದ್ಗಾರ ತೆಗೆದಳು. ಶಕ್ತಿ ಕುಂದಿದಾಗ ರುದಗ್ರನ ಮುಂಡವು ನೆಲಕ್ಕೆ ಬಿದ್ದಿತು. ಆತನ ಮಹಾಬಲವೆಲ್ಲವೂ ಅದರಿಂದ ಬಹಳ ವ್ಯಥೆಪಟ್ಟಿತು ಮತ್ತು ಅವನ ನೂರಾರು ಜನ ಮಹಾರಥಿಕರು ದೇವಿಯೊಂದಿಗೆ ಯುದ್ಧಮಾಡುತ್ತಲೇ ಹತರಾದರು ಎಂದು ಶಿವನು ನಂದೀಶನಿಗೆ ರುದಗ್ರನ ವೀರತನದ ಕಥೆಯನ್ನು ಹೇಳಿದನು. ರುದಗ್ರ ಎಂದರೆ ಆಧ್ಯಾತ್ಮಿಕ ಅರ್ಥದಲ್ಲಿ ಕ್ರೋಧ ಎಂದಾಗುತ್ತದೆ. ಕೋಪ ಅಥವಾ ಸಿಟ್ಟನ್ನು ತ್ಯಾಗ ಮಾಡುವುದು ಸುಲಭ ಕೆಲಸವಂತೂ ಅಲ್ಲವೇ ಅಲ್ಲ. ಅಂಥ ಅಜೇಯನಾದ ಕೋಪವನ್ನು ನಾವು ಶಾಂತಿ, ಮಂತ್ರ ಸಾಧನೆಯಿಂದ ಜಯಿಸಬೇಕೆಂಬುದು ಇಲ್ಲಿನ ತಾತ್ಪರ್ಯವಾಗಿದೆ.
ಬಹಳೇ ಪ್ರಮಾಣದ ರಕ್ತ, ಮಾಂಸ, ಮಜ್ಜೆ, ನೊಣ, ಮೆದುಳು, ಅಸ್ಥಿಗಳು ರಣಭೂಮಿಯಲ್ಲಿ ಕಂಡುಬಂದವು. ಅವುಗಳನ್ನು ಸೇವಿಸುವುದಕ್ಕಾಗಿ ಭೂತ ಪ್ರೇತ ಪಿಶಾಚಿಗಳು ರಣಭೂಮಿಯಲ್ಲೆಲ್ಲ ತಾಂಡವಾಡತೊಡಗಿದವು. ಜಗನ್ಮಾತೆಯೇ, ನಮ್ಮ ಸಂಕಟವನ್ನು ಬಹುಪರೆಯಿಂದ ನಾಶಮಾಡಿ ನಮ್ಮನ್ನು ರಕ್ಷಿಸಿದೆ ಎಂದು ದೇವತೆಗಳೆಲ್ಲರೂ ಪರಾತ್ಪರಳಾದ ದೇವಿಯನ್ನು ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುತ್ತಾ ಸದ್ಗುರು ಚಿದಾನಂದರನ್ನು ಸ್ಮರಣೆ ಮಾಡಿದರು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ಭಿರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯುಳ್ ರಶಿಲೋಮ ರುದಗ್ರ ವಧೋ ನಾಮ ಪಂಚಮೋಧ್ಯಾಯ ಸಂಪೂರ್ಣಂ. ಜಯ ನಮಃ ಪಾರ್ವತಿ, ಹರ ಹರ ಮಹಾದೇವ್. ದೇವಿ ಪುರಾಣದ ಐದನೇ ಅಧ್ಯಾಯ ಮುಗಿಯಿತು. ಧನ್ಯವಾದಗಳು.